ನಮಸ್ತೆ ಸ್ನೇಹಿತರೆ, ಈ ತೋಟ ನೋಡಿ ಎಷ್ಟು ಸುಂದರವಾಗಿದೆ. ಇವತ್ತು ನಾವು ಬಿಂಡಿಗನವಿಲೆ ಗರುಡರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹತ್ರ ಇದ್ದೀವಿ. ಇದು ಅತಿ ಪ್ರಾಚೀನವಾದ ಅಪರೂಪವಾದ ದೇವಾಲಯ. ಇದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿರುವ ಈ ದೇವಾಲಯವು ಸುಮಾರು 1000 ವರ್ಷಗಳಿಗೂ ಹೆಚ್ಚು ಹಳೆಯದಾಗಿದೆ. ಶ್ರೀ ಚೆನ್ನಕೇಶವ ಮತ್ತು ಸೌಮ್ಯನಾಯಕಿ ಅಮ್ಮನವರ ದೇವಾಲಯವಿದು. ಇಲ್ಲಿಯ ವಿಶೇಷ ಗಂಧದ ಗರುಡ. ಇನ್ನು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ, ಬನ್ನಿ ಒಳಕ್ಕೆ ಹೋಗೋಣ.
ನಾರಾಯಣ. ಇದು ಊರ ಹೆಸರು ಬಿಂಡಿಗ ನವಿಲೆ. ಬಿಂಡಿಗ ಅಂತ ಹೇಳಿ ಮುಳ್ಳು ಗಿಡ, ಅದು ತುಂಬ ಹರಡ್ಕೊಂಡಿತ್ತು ಆ ಕಾಲದಲ್ಲಿ. ನವಿಲುಗಳು ಜಾಸ್ತಿ ಇತ್ತು. ಸೊ ಆದ್ದರಿಂದ ಬಿಂಡಿಗ ನವಿಲೆ ಅಂತ ಹೇಳಿ ಊರಿಗೆ ಹೆಸರು. ದಿಂಡಿಗ ಅಂತ ಹೇಳ್ತಾ ಇದ್ರು ಆ್ಯಕ್ಚುಲಿ. ದಿಂಡಿಗ ಅಂತ ಹೇಳಿದ್ರೆ ಮುಳ್ಳು ಗಿಡ. ಕ್ರಮೇಣ ಹೋಗಿ ಅದು ದಿಂಡಿಗ ಹೋಗಿ ಬಿಂಡಿಗ ಅಂತ ಕರೆಯಲ್ಪಡ್ತು. ಬಿಂಡಿಗ ನವಿಲೆ ಅಂತ ಹೇಳಿ ಊರ ಹೆಸರು ಕರೀತಾರೆ. ಇಲ್ಲಿ ಗರುಡ ದೇವಸ್ಥಾನ ತುಂಬ ವಿಶೇಷ. ಮೂಲದೇವರು ಚೆನ್ನಕೇಶವ, ಸೌಮ್ಯ ನಾಯಕಿ ಅಮ್ಮನವರು. ಗರುಡ ದೇವರು ತುಂಬ ವಿಶೇಷ ಇಲ್ಲಿ. ಸಾಮಾನ್ಯ ಎಲ್ಲರೂ ಗರುಡ ದೇವಸ್ಥಾನ ಅಂತಾನೆ ಹೇಳ್ತಾರೆ.
ಇವರೇ ಗರುಡ. ಇವರು ಗಂಧದ ಮರದಲ್ಲಿ ಆಗಿರ್ತಕ್ಕಂಥ ಗರುಡ ದೇವರು. ಬೇಲೂರು ಚೆನ್ನಕೇಶವ ದೇವರಿಗೆ 600ರಿಂದ ಒಂದು 700 ವರ್ಷದ ಹಿಂದೆ ಗರುಡ ವಾಹನ ಮೂರ್ತಿ ಬೇಕು ಅಂತ ಹೇಳಿ ಕಾಂಚೀಪುರದಲ್ಲಿ ಹೇಳಿದ್ದಾರೆ. ಕಾಂಚೀಪುರದಲ್ಲಿ ಮರದಲ್ಲಿ ಗರುಡನ್ನ ಮಾಡಿಕೊಂಡು ತಗೊಂಡು ಬರ್ತಾ ಇದ್ದಂಥ ದಾರಿ ಇದು. ಬರ್ತಾ ಕತ್ಲೆ ಆಗಿದೆ ಅವರಿಗೆ. ಚೆನ್ನಕೇಶವ ಸ್ವಾಮಿ ದರ್ಶನ ಆಯಿತು. ಈ ಜಾಗದಲ್ಲಿ ಇಟ್ಟು ಮಲ್ಕೊಂಡಿದ್ದಾರೆ. ಮಲ್ಕೊಂಡಿದ್ದವರಿಗೆ ಕನಸು, ನನಗೆ ಚೆನ್ನಕೇಶವ ಸ್ವಾಮಿ ದರ್ಶನ ಇಲ್ಲೇ ಆಗೋಯ್ತು, ಇನ್ನೆಲ್ಲೂ ಎತ್ಕೊಂಡು ಹೋಗೋದು ಬೇಡ ಅಂತ ಹೇಳಿ ತಗೊಂಡ್ ಬಂದವರಿಗೆ ಕನಸಾಗಿದೆ. ಒಬ್ಬ ಪಾಳ್ಯಗಾರ, ಜಗದೇಕರಾಯ ಅಂತ ಒಬ್ಬ ಪಾಳ್ಯಗಾರ, ಪಾಳ್ಯಗಾರನಿಗೂ ಕನಸು, ನಾನು ಶಿಥಿಲವಾದ ನಾನು ಬಂದು ನೆಲೆಸಿದ್ದೀನಿ, ನೀನು ಬಂದು ನೋಡು ಅಂತ ಹೇಳಿ. ಇಲ್ಲಿದ್ದವರೆಲ್ಲ ಬೆಳಿಗ್ಗೆ ಎದ್ರು, ಅವರ ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡ್ರು. ಎತ್ತೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಎಷ್ಟೇ ಪ್ರಯತ್ನ ಪಟ್ಟರು ಸಹ ಎತ್ತೋದಕ್ಕೆ ಆಗ್ತಾ ಇಲ್ಲ ಅವ್ರ ಕೈಲಿ. ಆ ಪಾಳೆಗಾರ ಬಂದು ಹೇಳ್ತಾನೆ, ನನಗೆ ರಾತ್ರಿ ಕನಸಾಯ್ತಪ್ಪ, ಅದಕ್ಕೆ ನೋಡೋಣ ಅಂತ ಹೇಳಿ ಬಂದೆ ಅಂತ ಹೇಳಿದಾಗ ಇವರಿಗೆಲ್ಲ ಅವಾಗ ಅರಿವಾಗುತ್ತೆ, ನಮಗೂ ರಾತ್ರಿ ಕನಸಾಗಿತ್ತು, ಕನಸಿನ ಬಗ್ಗೆ ನಾವು ಪ್ರಾಮುಖ್ಯತೆ ಕೊಡ್ಲಿಲ್ಲ, ಎತ್ತೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಗರುಡದೇವರ ಇಚ್ಛೆ ಇಲ್ಲೇ ನೆಲೆಸಬೇಕು ಅಂತ ಆಗಿದೆ, ಅವ್ರನ್ನ ಇಲ್ಲೇ ಬಿಟ್ಬಿಡಿ ಅಂತ ಹೇಳಿ ಸುಮಾರು ವರ್ಷಗಳ ಕಾಲ ಹಂಗೆ ಬಿಟ್ಬಿಟ್ಟಿದ್ದಾರೆ. ಮಣ್ಣು ನೆಲದ ಮೇಲೆ ಮರದ ವಿಗ್ರಹ ಎಲ್ಲ ಗೆದ್ದಲು ಹಿಡ್ಕೊಂಡ್ಬಿಟ್ಟು, ಗೆದ್ದಲು ಹಿಡ್ಕೊಂಡು ದೊಡ್ಡ ಹುತ್ತ ಬೆಳ್ಕೊಂಡು ನಾಗ ಸರ್ಪ ಒಳಗೆ ಸೇರ್ಕೊಂಡ್ಬಿಟ್ಟಿತ್ತು. ಹಂಗೆ ಪೂಜೆ ಮಾಡ್ತಾ ಇದ್ರು. ಪೂಜೆ ಮಾಡ್ತಾ ಇದ್ದಂಥವ್ರಿಗೆ ಯೋಚನೆ, ನಾವು ಪೂಜೆ ಮಾಡ್ತಾ ಇದೀವಪ್ಪ, ಮುಂದೆ ಬರ್ತಕ್ಕಂಥವ್ರು ಧೈರ್ಯವಾಗಿ ಪೂಜೆ ಮಾಡ್ಬೇಕಲ್ಲ, ಪ್ರತ್ಯಕ್ಷವಾಗಿ ದೊಡ್ಡ ಹುತ್ತ ಹಾವೆಲ್ಲ ಒಳಗೆ ಇರೋದ್ರಿಂದ ಯಾವ ತರ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದಾಗ ರಾವ್ ಬಹದ್ದೂರ್ BK Garudachar ಅಂತ ಹೇಳಿ ಇದೇ ಊರು ಬೆಂಗಳೂರು ವಾಸವಾಗಿದ್ರು. ಅವರಿಗೆ ಸ್ವಪ್ನ, ನಾನು ಶಿಥಿಲವಾಗಿದ್ದೀನಿ ಬಂದು ನೋಡು ಅಂತ ಹೇಳಿ. ಅವರು ಬಂದು ನೋಡಿದ್ದಾರೆ. ಸರಿಯಪ್ಪ, ನಾನು ನೋಡಾಯ್ತು, ಮುಂದೆ ನೀನು ಯಾವ ತರ ಹೇಳ್ತೀಯೋ ಅದೇ ತರ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವಾಗ ಗಂಧದ ಮರದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಅವರಿಗೆ ಆಜ್ಞೆ ಆಗಿದೆ. ಅವಾಗ ಗಂಧದ ಮರ ತರಿಸಿ 1931ರಲ್ಲಿ ಈ ಹೊಸ ವೈನತೆ ವಿಗ್ರಹನ ಗಂಧದ ಮರದಲ್ಲಿ ಮಾಡಿಸಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗರುಡ ಅಂತ ಹೇಳಿದ್ರೆ ಎಲ್ಲಾ ದೇವಸ್ಥಾನದಲ್ಲೂ ನೀವು ದರ್ಶನ ಮಾಡಬಹುದು. ವಿಷ್ಣುವಿನ ವಾಹನ ಮೂರ್ತಿ ಗರುಡ. ಅದರ ವಾಹನ ಮೂರ್ತಿಯಾಗಿ ದರ್ಶನ ಮಾಡ್ತಕ್ಕಂಥ ಗರುಡದೇವರನ್ನ ಇಲ್ಲಿ ನೀವು ಅರ್ಚಾಮೂರ್ತಿಯಾಗಿ, ಮೂಲ ಮೂರ್ತಿಯಾಗಿ, ಸ್ಥಾಪನಾ ಮೂರ್ತಿಯಾಗಿ ದರ್ಶನ ಮಾಡ್ತಕ್ಕಂಥದ್ದು ವಿಶೇಷ. ಬೇರೆ ಎಲ್ಲೂ ಸಹ ಗರುಡನ್ನ ಅರ್ಚಾಮೂರ್ತಿಯಾಗಿ ದರ್ಶನ ಮಾಡ್ಲಿಕ್ಕೆ ಆಗುದಿಲ್ಲ. ಗರುಡ ದೇವರಿಗೆ ಇಬ್ಬರು ಪತ್ನಿಯರು ಉಂಟು. ರುದ್ರ, ಸುಕೀರ್ತಿ ಅಂತ ಹೇಳಿ ಇಬ್ಬರು ಪತ್ನಿಯರು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಮತ್ತೆ ವಿಗ್ರಹ ರೂಪವಾಗಿ ಬೇರೆ ಎಲ್ಲೂ ಸಹ ಇಲ್ಲ. ಇಲ್ಲಿ ನೀವು ದರ್ಶನ ಮಾಡ್ಬೋದು. ರುದ್ರ, ಸುಕೀರ್ತಿ, ಮಧ್ಯದಲ್ಲಿ ಕಲ್ಯಾಣ ವೈನತೇಯ ಸ್ವಾಮಿ, ಶಂಖ ಚಕ್ರ ಗದ ಅಮೃತ ಕಲಶ ಇಟ್ಕೊಂಡು ಕಲ್ಯಾಣ ವೈನತೇಯ ಸ್ವಾಮಿ. ಗರುಡ ದೇವರಿಗೆ ಇಲ್ಲಿ ಕಲ್ಯಾಣೋತ್ಸವ ಸಹ ನಡೆಯುತ್ತೆ. ನೀವು ಕೇಳೋ ಇರೋದಿಲ್ಲ. ಇನ್ನು ಗಿರಿಜಾ ಕಲ್ಯಾಣ, ಸೀತಾ ಕಲ್ಯಾಣ, ವೆಂಕಟೇಶ ಕಲ್ಯಾಣ ಎಲ್ಲ ಕೇಳಿರ್ತೀರಿ. ಗರುಡ ದೇವರಿಗೆ ಕಲ್ಯಾಣೋತ್ಸವ ಅಂತಕ್ಕಂಥದ್ದು ಬೇರೆ ಎಲ್ಲೂ ಇಲ್ಲ. ನಮ್ಮ ದೇವಸ್ಥಾನದಲ್ಲಿ ನಡೀತಕ್ಕಂಥದ್ದು ವಿಶೇಷ. ಮೊನ್ನೆ ಭಾನುವಾರ 11ನೇ ತಾರೀಕು ಕಲ್ಯಾಣೋತ್ಸವ ಆಯ್ತು ಅವರಿಗೆ. ವಾರ್ಷಿಕ ಕಲ್ಯಾಣೋತ್ಸವ ಆಗುತ್ತೆ. ಅಂದ್ರೆ ಭಾನುವಾರದಲ್ಲಿ ಸ್ವಾತಿ ನಕ್ಷತ್ರ ಇರ್ತಕ್ಕಂಥ ದಿವಸ ಅವರಿಗೆ ಕಲ್ಯಾಣ ಆಗುತ್ತೆ, ಕಲ್ಯಾಣೋತ್ಸವ ಆಗುತ್ತೆ.
ಗರುಡ ದೇವರಿಗೆ ಅಷ್ಟ ನಾಗಗಳು, 8 ನಾಗಗಳು ಅವರ ಆಭರಣ. ಅವ್ರ ಕಿವಿಯಲ್ಲಿ ನಿಮಗೆ ಎರಡು ಕಾಣುತ್ತೆ. ಮತ್ತೆ ಕಂಠದಲ್ಲಿ, ಶಿರಸ್ಸಲ್ಲಿ, ಯಜ್ಞೋಪವೀತವಾಗಿ, ಸೊಂಟದಲ್ಲಿ, ಹಸ್ತದಲ್ಲಿ ಅದರ ಅಷ್ಟ ನಾಗಗಳು ಅವರ ಆಭರಣವಾಗಿರ್ತಕ್ಕಂಥದ್ದು ವಿಶೇಷ. ಎಲ್ಲಾ ಒಂದು ದೋಷ ಕೂಡ ಪರಿಹಾರ ಕೊಡ್ತಕ್ಕಂಥ ಒಂದು ಸ್ಥಳ. ಇನ್ನೂ ಒಂದು ವಿಶೇಷ, ಗರುಡ ದೇವರ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ಇರ್ತಕ್ಕಂಥದ್ದು. ಬೇರೆ ಎಲ್ಲೂ ನೀವು ಒಟ್ಟಿಗೆ ದರ್ಶನ ಮಾಡ್ಲಿಕ್ಕೆ ಆಗೋದಿಲ್ಲ. ಗರುಡ ದೇವರನ್ನ ಮತ್ತೆ ಆಂಜನೇಯ ಸ್ವಾಮಿನ ಇಬ್ಬರನ್ನು ಒಟ್ಟಿಗೆ ಒಂದೇ ಸನ್ನಿಧಿಯಲ್ಲಿ ಅರ್ಚಾಮೂರ್ತಿಗಳಾಗಿ ದರ್ಶನ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಇಬ್ಬರನ್ನು ದರ್ಶನ ಮಾಡೋದು ತುಂಬಾ ವಿಶೇಷ. ಆದ್ರೆ ಬಿಂಡಿಗನವಿಲೆ ಅಂತ ಹೇಳಿದ್ರೆ ಗರುಡ ದೇವರು ವಿಶೇಷ.
ಸ್ನೇಹಿತರೆ, ಇದು ಬಿಂಡಿಗನವಿಲೆಯ ಶ್ರೀ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನದ ವಿಶೇಷತೆಗಳು. ನಾವೆಲ್ಲರೂ ದರ್ಶನ ಮಾಡ್ಕೊಂಡ್ವಲ್ಲ. ಶ್ರೀ ಚೆನ್ನಕೇಶ್ವರ ಸ್ವಾಮಿ, ಸೌಮ್ಯನಾಯಕಿ ಅಮ್ಮನವರು, ರಕ್ತ ಚಂದನದ ಗರುಡ ವೈನತೇಯ ಸ್ವಾಮಿಯನ್ನು ನೋಡಿದ್ವಲ್ಲ. ಮತ್ತೊಂದು ಇದೇ ತರ ಶಕ್ತಿ ಕ್ಷೇತ್ರದಲ್ಲಿ ಸಿಗೋಣ. ನಿಮ್ಮ ಅಮೃತ.